ನೀವ್ರ ಮಗನೇನೋ ನೀನು ಅಂತ. ಹ್ಞೂ ಅಂದ್ರು. ಮತ್ತಿರ್ಗ ಕವಡೆ ಬಿಟ್ರು. ಅದೇನ್ ಗೊತ್ತಾಯ್ತೋ ಗೊತ್ತಿಲ್ಲ, ಕವಡೆ ಬಿಟ್ಟು ಬೇವರ್ಸಿ ನನ್ನ ಮಗನೇ, ನಿನ್ನ ಈ ಕ್ಷಣದಲ್ಲೇ ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀನಿ, ನಿಂದು ಒಂದ ಹೇಳ, ನಿನ್ ಚಟ ಒಂದ ಹೇಳ, ಎಷ್ಟು ಹೊಟ್ಟೆ ಉರ್ಸಿದ್ಯೋ ನೀನು, ಆದ್ರೆ ನಾನು ನಿಮ್ಮ ಅಪ್ಪನ ಮಕ್ಕ ನೋಡಿ ಕ್ಷಮಿಸ್ತಾ ಇದ್ದೀನಿ. ಆಮೇಲೆ ಬಂದು ಕೇಳ್ದೆ ಅಮ್ಮನ್ನ, ತಲೆ ಕೆಡ್ಸ್ಕೊಬೇಡ ನಾನಿದ್ದೀನಿ ಅಂತ. ಅವತ್ತಿಂದ ಇಲ್ಲಿವರೆಗೂ ನಮ್ಮ ಮನೆಗೆ ಬರ್ತಾನೆ, ಒಂದ್ ಟಿ ಟಿ ಗಾಡಿ ಕಂಪ್ನಿ ಗಾಡಿ ಹೋಗ್ತಾ ಇದ್ದಾನೆ.
ಎಲ್ಲಮ್ಮ ಬಾರೆ ಮನೆಗೆ ಸಂತಸವ ತಾರೆ ನಮಗೆ.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ RENUKADEVI YELLAMMA ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಶ್ರೀ RENUKADEVI YELLAMMA ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪವಾಡಗಳು ನಡೆಯುತ್ತಲೇ ಇವೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುತ್ತಿದ್ದಾರೆ.
ಎಲ್ಲಮ್ಮ ಬಾರೆ ಮನೆಗೆ ಸಂತಸವ ತಾರೆ ನಮಗೆ.
ನಮಸ್ಕಾರ, ನಾನು ಟಿ ದಾಸರಳ್ಳಿ, ಹೆಸರುಘಟ್ಟ ಮೇಯ್ನ್ ರೋಡು, ಅಲ್ಲಿಂದ ಬರ್ತೀನಿ. ಅಂದರೆ ಒಂದು ನಾನು ಆಲೇ ಬಂದು ಒಂದು ಆರು ಏಳು ಎಂಟು ತಿಂಗಳಾಗೋಯ್ತು. ನನ್ನ ಮಗ ತುಂಬ ಕೆಟ್ಟ ಹುಡುಗರು ಸಾವಾರ್ಥ ಮಾಡಿಕೊಂಡು ನೆಟ್ಟು ಮನೆಗೆ ಬರ್ತಾಯಿರಲ್ಲ, ಮನೆಯೇ ಸೇರ್ತಿರಲ್ಲ, ಹೇಳ್ದ ಮಾತು ಕೇಳ್ತಿರಲ್ಲ, ಯಾವ್ದಾರ ಒಂದು ದೇವಸ್ಥಾನಕ್ಕೆ ಕರೆದ್ರೆ ಬರ್ತಾಯಿರಲ್ಲ. ಎಷ್ಟೋ ಸತಿ ದೇವಸ್ಥಾನದ ಹತ್ರ ಹೋಗಿ ಪೂಜಾರಪ್ಪ ಎಲ್ಲ ಬಂದು ಎಷ್ಟೋ ಹಿಂಸೆ ಮಾಡಿ ಒಳಗೆ ಕರೆದಿದ್ದಾರೆ, ಬರಲ್ಲ ಅಂದರೆ ಬರಲ್ಲ ಅಂದ್ಕೊಂಡು ಒಳಗಡೆ ಕಾಲಿಕ್ತಿರ್ಲಿಲ್ಲ.
ಆದರೆ ನಮಗಂತೂ ಸಖತ್ ಬೇಜಾರಾಗೋಯ್ತು. ಅವ್ನಿಗೆ ಆಲೇ ವಯಸ್ಸು ಮೂವತ್ತು ವರ್ಷ, ಅವ್ರ ಅಣ್ಣ ಒಬ್ಬ ಇದ್ದಾನೆ, ಅವನು ಮದುವೆ ಮಾಡಿದೆ, ಇವನಿಗೂ ಮದುವೆ ಮಾಡಬೇಕು, ಒಂದು ದಾರಿ ಇಲ್ಲ, ಏನು ಮಾಡಬೇಕು ಅಂತ ಭಾಳ ಶ್ರಮ ಬಿದ್ದು ನಮ್ಮ ಹೆಂಗಸರು ನಾನು ಇಬ್ಬರು ಭಾಳ ಕಷ್ಟ ಬೀಳ್ತು, ಕಣ್ಣೀರ ಕೈ ತೊಳಿತಾ ಇದ್ದು. ಎತ್ಲ ಹೋದ್ರು ಯಾವ ಕಡೆಗೆ ಹೋದ್ರು ಅವನು ಹೇಳ್ದ ಮಾತನ್ನೇ ಕೇಳಲ್ಲ, ಮನೆಗೂ ಸೇರಲ್ಲ, ಯಾವತ್ತೋ ಒಂದು ದಿವಸ ಬರೋದು, ಯಾವಾಗಲೂ ಹೋಗೋದು. ಅಂದರೆ ಅವನದೇ ದೊಡ್ಡದಾಗಿರೋದು. ಏನಾದರೂ ಕೇಳಿದ್ರೆ ಅವನೇ ನಮಗೆ ದುಡ್ದಾಕ್ತಾವನೆ ಅನ್ನೋ ಒಂಥರ ಮಾತಾಡೋನು. ನಾವು ಏನು ಕೇಳೋಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ, ಸಮ ವಯಸ್ಸು. ಹ್ಞೂ ಭಾಳ ನಮಗೆ ನಾವೇ ದುಃಖ ಪಟ್ಟಿ ಪಟ್ಟಿ ಸಖತ್ ಹಿಂಸೆ ಆಗೋಗ್ಬಿಡ್ತು. ಯಾಕಪ್ಪ ಇವನು ಹುಟ್ಟದ, ಇವನು ಸತ್ತೋಗ್ಬಿಟ್ಟಿದ್ರು ಆಗಿತ್ತಲ್ಲ ಅಂತ ನಾನು. ಅವನಿಗೆ ಬೇಕಾದಷ್ಟು ಅವನ ಮೈಲಿ ಒಂಚೂರು ಜಾಗನೇ ಇಲ್ಲ, ಅಷ್ಟೊಂದು ಆಕ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ಮೈ ತುಂಬ ಗಾಯನೇ ಅವನಿಗೆ. ಆದ್ರೂ ಎಷ್ಟೋ ಜನ ನಾನು ನೋಡಿದ್ದೀನಿ, ಒಂದು ಸತಿ ಎರಡು ಸತಿ ಆಕ್ಸಿಡೆಂಟ್ ಆದರೆ ಬುದ್ಧಿ ಕಲ್ತ್ಕೊಂಡ್ಬಿಡ್ತಾರೆ. ಇವನು ಹಂಗಲ್ಲ, ಪೂರ್ತಿ ಜೀವನ ಹೋಗಿದೆ. ಎಷ್ಟೋ ಕಡೆ ನಮಗೆ ಗೊತ್ತಿಲ್ಲದಂಗೆ ಅಡ್ಮಿಟ್ ಮಾಡಿದ್ದಾರೆ, ಆಮೇಲೆ ನಮಗೆ ಗೊತ್ತಾಗಿ ಹೋಗಿ ಅದೆಲ್ಲ ಮಾಡ್ಕೊಂಡು ಡಿಸೈಡ್ ಮಾಡ್ಕೊಂಡು ಬಂದಿದ್ವಿ. ಈಗಲಾರ ಬುದ್ಧಿ ಕಲಿಯಪ್ಪ ಅಂತ ಅಂದರೆ ಹ್ಞೂ ಅಂತಾನೆ ಅಷ್ಟೇ. ಒಂದು ದಿವಸ ಎರಡು ದಿವಸ ಗಾಯ ಮಾಯಗಂಟ, ಗಾಯದ ಗುರ್ತಿರುತ್ತೆ, ನೋವು ಕಮ್ಮಿ ಆಗಿರುತ್ತೆ, ಮತ್ತೆ ತಿರ್ಗಾಲೆ ಸ್ಟಾರ್ಟ್. ಗಾಡಿ ವೀಲಿಂಗ್ ಮಾಡೋದು, ಪರ್ಕಿ ಜನ ಜನ ಸೇರೋದು, ನಮಗೆ ಗೊತ್ತಿಲ್ಲದಂಗೆ ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದು ಎಲ್ಲನೂ ಮಾಡಿದ್ದಾನೆ. ಅಂದರೆ ನಮ್ಮ ಎದುರುಗಳ ಕಾಣಿಸ್ಕೊಳ್ಳಲ್ಲ, ಗೊತ್ತಿಲ್ಲದಂಗೆ ಇರ್ತಾನೆ. ಅಂದರೆ ಎಲ್ಲರೂ ನಾವು ಕರೆದ್ರೆ ಬರೋಲ್ಲ, ಹೇಳ್ದ ಮಾತು ಕೇಳಲ್ಲ. ಇದೇ ಥರ ಇದೆ. ನಮ್ಗಂತೂ ಬೇಜಾರಾಗ್ಬಿಟ್ಟು ಇವನು ಯಾಕಪ್ಪ ಹುಡ್ತಾ ಅನ್ನೋದು. ಆಕ್ಸಿಡೆಂಟ್ ಆಯಿತು ಅಂತ ಕರೆದ್ರೆ ಯಾರು ಫೋನ್ ಮಾಡಿದ್ರೆ ಬದುಕಿದನೋ ಸತ್ಯನೋ ಗೊತ್ತಿಲ್ವಲ್ಲಪ್ಪ, ಒಂದು ದಿವಸ ಒಂದು ತಿಂಗಳು ಹತ್ತು ಬಿಡೋಣ, ಸುಮ್ಮನಾಗ್ಬಿಡೋಣ, ಇಲ್ದಿದ್ರು ಪರವಾಗಿಲ್ಲ, ಅಷ್ಟೂ ನೋವಾಗೋಗ್ಬಿಡ್ತು. ಎತ್ ಮಕ್ಕಳನ್ನ ಆ ಥರ ಅನ್ಬೇಕು ಅಂದರೆ ಮನಸ್ಸು ನೋವು ಎಷ್ಟಾಗಿರ್ಬೋದು.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನನ್ನ ಮಗಳು ಒಂದು ದಿವಸ ಟಿ ವಿ ಇದರಲ್ಲಿ ಫೋನಲ್ಲೇನೋ ನೋಡಿದಾಳೆ, ಅಣ್ಣ ಇಂಥ ಜಾಗಕ್ಕೆ ಹೋಗೋಣ ಕಾರಣ ಬಾರಣ ಅಂದ್ಲು. ನಮ್ಗೆ ಈ ಜಾಗನೂ ಗೊತ್ತಿಲ್ಲ, ಏನೂ ಇಲ್ಲ. ನಾವು ಯಲಹಂಕ ಮೇಲೆ ದೊಡ್ಡಬಳ್ಳಾಪುರ ಸುತ್ಕೊಂಡು ಚಿಕ್ಕಬಳ್ಳಾಪುರದ ಮೇಲೆ ಇಲ್ಲಿಗೆ ಬಂದ್ವಿ, ಸುತ್ತ ಹಾಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಜಾತ್ರೆ ಥರ ಇತ್ತು. ನಂದಿನಿ ಇಲ್ಲಿಗೆ ಯಾಕೋ ಕರ್ಕೊಂಬಂದು, ಇದು ಯಾವುದೋ ಜಾತ್ರೆ ನಡೀತಾ ಇದೆ ಕಣೋ, ನಾನೇನೋ ಒಂದು ಹತ್ತು ಹದಿನೈದು ಜನ ಇರ್ತಾರೆ, ಏನೋ ಕೇಳ್ದು ಒಂದು ಹೇಳ್ತಾರೆ ಅಂತ ತಿಳ್ಕೊಂಡು ಇಲ್ಲಿ ಬಂದ್ವಿ. ಇದೆಲ್ಲ ಫುಲ್ ಸಮುದ್ರನೇ ಆಗೋಗಿತ್ತು. ಎಲ್ಗೋ ಕರ್ಕೊಂಬಂದಿದ್ರು, ದೊಡ್ಡ ಜಾತ್ರೆ ಕರ್ಕೊಂಬಂದಿದ್ವಿ, ಇದೆಲ್ಲ ಕಣ ಒಂದು ಹಣ ಇಲ್ಲೇ ಕಣ ಇಲ್ಲೇ ಅಂದರು. ಅವಾಗ ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಅವತ್ತು ಫಸ್ಟ್ ದಿವಸ ಇನ್ನೂರ ಐವತ್ಮೂರನೇ ಟೋಕನ್ ನನಗೆ ಸಿಕ್ತು. ಆಗತ್ತಾ ಅಂತ ಕೇಳಿದೆ ಅವ್ರನ್ನ, ಆಗತ್ತೆ ಸರ್ ಅಂದರು. ಕಾಯ್ದೆ. ಅವತ್ತು ಅಮ್ಮನ ಎಷ್ಟೊತ್ತಾದರೂ ಹೇಳ್ತೀನಿ ಅಂತಲೂ ಅಂದರು. ಸ ರಾತ್ರಿ ಆಗೋಯ್ತು, ಕತ್ಲೆ ಆಗೋಯ್ತು. ಅವಾಗ ಎಲ್ಲ ಜನ ತುಂಬಿಕೊಂಡ್ರು, ಸ್ವಲ್ಪ ಗಲಾಟೆ ಥರ ಆಗೋಗ್ಬಿಡ್ತು, ಎಲ್ಲ ನಾನು ತಾನು ನಾನು ತಾನು ಅಂತ. ಅಮ್ಮ ಕವಡೆ ಮಕಡೆ ಬೀಳ್ತು, ಹೇಳಲ್ಲ ಅಂದ್ಬಿಟ್ರು. ಐ ಇನ್ನೂರ ನಲ್ವತ್ತೇಳನೇ ಟೋಕನ್ ಆಗಿತ್ತು, ಇನ್ನು ಆರು ಏಳು ಟೋಕನ್ ಇತ್ತು, ಮಿಸ್ ಆಯಿತು. ಅವಾಗ ನನ್ನ ಮಗಳು ಹಾಲು ಹಾಕ್ಬೇಕು ನೈಟು, ಚಿಕ್ಕ ಮಕ್ಳು ಬಿಟ್ಟು ಬಂದಿದ್ದಾಳೆ, ಎಲ್ಲಿ ಪೀಣೆ ಸೆಕೆಂಡ್ ಸ್ಟೇಜ್ ಹೋಗಿ ಬಿಡ್ಬೇಕು ಅವಳನ್ನ. ಇಲ್ಲಿ ನೈಟ್ ಇದ್ರೆ ರಾತ್ರಿ ಟೋಕನ್ ಕೊಡ್ತೀವಿ, ಬೆಳಿಗ್ಗೆ ಫಸ್ಟ್ ಆಗುತ್ತೆ ಅಂತಾರೆ. ಟೋಕನ್ನು ಬಿಡೋಕ್ಕಾಗಲ್ಲ, ಅವನು ಬಿಡೋಕ್ಕಾಗಲ್ಲ.
ನಾನು ಇಲ್ಲಿ ಹೇಳಿ ಸುಳ್ಳು ಹೇಳಿ ಬಂದ್ಬಿಡ್ತೀನಿ ಇಲ್ಲೇ ಇದ್ದು ಅಂದ್ಬಿಟ್ಟು ಪೀಣ್ಯ ಸೆಕೆಂಡ್ ಸ್ಟೇಜ್ ರಾ ನೈಟು ದಾರಿ ಗೊತ್ತಿಲ್ಲ, ಪೀಣ್ಯ ಸೆಕೆಂಡ್ ಸ್ಟೇಜ್ಗೆ ಹೋಗಿ ಮಗಳನ್ನ ಬಿಟ್ಟು ನಮ್ಮನೆ ಬಂದು ಸ್ನಾನ ಮಾಡಿ ಬೆಳಗಿನ ಜಾವದಲ್ಲಿ ಇಲ್ಲಿಗೆ ಇದ್ದೆ. ಮತ್ತೆ ಅಷ್ಟೊತ್ತು ಕಾಲೇ ಸುಮಾರು ಟೋಕನ್ ಆಗೋಗಿದ್ದು. ಸಾರ್ ಯಾಕೆ ಸರ್ ಹಿಂಗೆ ಮಾಡಿದ್ರೆ ಅಂತ ಏನು ಮಾಡೋಕ್ಕಾಗಲ್ಲಪ್ಪ ಅಂದರು. ನನಗೊಂದು ಟೋಕನ್ ಸಿಕ್ತು, ಕೊಟ್ಟರು. ಅಮ್ಮನಿಗೆ ಈ ಥರ ಆಗಿದೆಯಮ್ಮ ಅಂತ ಅಂದೆ. ಇದೊಂದು ಯಾವ ಜುಜುಬಿ ಬುಟ್ಟಾಕು ಅಂದರು. ನನಗೊಂಥರ ಬೆಳಕಾಯ್ತು, ಏನು ಎಷ್ಟೆಷ್ಟೋ ಕಷ್ಟ ಬಿದ್ದಿದ್ದೀನಿ ಹಾಗಿಲ್ಲ, ಇದು ಯಾವ ಜುಜುಬಿ ಬಿಡು ಅಂದ್ರಲ್ಲ, ನೋಡೋಣ ದೇವ್ರ ಇಚ್ಛೆ ಅಂತ ಅಂದ್ಬಿಟ್ಟು ಬಿಟ್ಟೆ ಹೋದೆ. ನೆಕ್ಸ್ಟು ಬಂದೆ, ತಿರ್ಗಾ ಬಂದ್ವಿ. ಆಮೇಲೆ ಅಮ್ಮ ಏನಮ್ಮ ಮಾಡೋದು, ಏನೂ ಆಗಿಲ್ಲಮ್ಮ ಅಂದರೆ, ನೆಕ್ಸ್ಟ್ ಕರ್ಕೊಂಬಂದ್ರು ಅವನ ಅಂದರು. ಅಮ್ಮ ಅವ್ನು ಬರಲ್ಲಮ್ಮ ಎಲ್ಲಿಗೂ ಅಂದೆ. ಅಲ್ಲೊಂದು ಇಂಬೆಹಣ್ಣು ಉಣ್ಸ್ ಹೊಡೆದ್ಬಿಟ್ಟು ಹೋಗಿ ಕರ್ಕೊಂಬನ್ನಿ ಬರ್ತಾನೆ ನೆಕ್ಸ್ಟು ಅಂದರು. ಹೋಗಿ ಇಂಬೆಹಣ್ಣು ನೋಡಿದ್ವಿ ಅಷ್ಟೇ, ಹೋದ್ವಿ. ಏ ಬಾರಪ್ಪ ಹಿಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂದೆ. ಹ್ಞೂ ನಡೀರಿ ಬರ್ತೀನಿ ಅಂದ.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ಅದೇನಾಯ್ತೋ ಗೊತ್ತಿಲ್ಲ, ಸೀದಾ ಬಂದ ನಮ್ಮ ಜೊತೆಲಿ. ಅವತ್ತು ಮಿಸ್ಟೇಕ್ ಆಯಿತು, ಅವನನ್ನು ಕಳಿಸ್ಬೇಕಾಯ್ತು, ನಾನು ಹೋಗ್ಬಿಟ್ಟೆ ಅಲ್ಲಿಗೆ. ಅವತ್ತು ಮಿಸ್ಟೇಕ್ ಆಯಿತು, ಟೋಕನ್ ಅವನು ಸಿಕ್ಕಲಿಲ್ಲ. ಮತ್ತೆ ತಿರ್ಗಾ ಬಂದೆ ಇನ್ನೊಂದು ದಿವಸ, ಅವನು ಒಬ್ಬನೇ ಕಳಿಸ್ದೆ. ಅವಾಗ ಅವನು ಅಮ್ಮ ಏನು ಹೇಳಿದ್ರು, ನನ್ನ ಗಾಡಿ ಅವನು ಬರೀ ಡ್ರೈವಿಂಗ್ ಹುಚ್ಚು ಇವಾಗ್ಲೂ, ನನ್ನ ಗಾಡಿ ಹಾಕ್ಬೇಕು ಅನ್ನಂತೆ. ಸರಿ ಆಯಿತು ಹಾಕಪ್ಪ ಅಂದ್ರೆ ನನಗೂ ಹೇಳಿದರು ಹಾಕ್ಸು ಪರವಾಗಿಲ್ಲ ಅಂತ. ಅವ್ನು ಬಂದರು, ಅಮ್ಮ ನನ್ನ ಮಗನೇ ಅಮ್ಮ ಇವನೇ ಅಂತ ಅಂದೆ. ಏ ನಿಲ್ಲು ಅಂದರು. ಅವ್ನ ಅಲ್ಲೇ ಒಳಗೆ ನಿಲ್ಲಿಸಿ ನನ್ನ ಒಳಗೆ ಕರೆದ್ರು. ಮುಂಚೆ ಬಿಡಲಿಲ್ಲ ನನ್ನ ಒಳಗೆ. ಒಳಗೆ ಕರೆದ್ಮೇಲೆ ಅವಾಗ ಹೇಳಿದ್ರು, ಇವ್ರ ಮಗನೇನೋ ನೀನು ಅಂತ. ಹ್ಞೂ ಅಂದರು. ಮತ್ತೆ ತಿರ್ಗಾ ಕವಡೆ ಬಿಟ್ಟರು. ಅದೇನು ಗೊತ್ತಾಯ್ತೋ ಗೊತ್ತಿಲ್ಲ, ಕವಡೆ ಬಿಟ್ಟು ಬೇವರ್ಸಿ ನನ್ನ ಮಗನೇ, ನಿನ್ನ ಈ ಕ್ಷಣದಲ್ಲೇ ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀನಿ, ನಿಂದು ಒಂದ ಹೇಳ್ಡ, ನಿನ್ನ ಚಟ ಒಂದ ಹೇಳ್ಡ, ಎಷ್ಟು ಹುಡುಗಿರಾಗಿದ್ದವೋ, ಎಷ್ಟು ಎಣ್ಣೆ ಹೊಡೆದಿದ್ದೀಯೋ, ಎಷ್ಟು ವೀಲಿಂಗ್ ಮಾಡಿದ್ದೀಯೋ, ಎಷ್ಟು ಹೊಟ್ಟೆ ಉರ್ಸಿದ್ದೀಯೋ ನೀನು. ಆದರೆ ನಾನು ನಿಮ್ಮ ಅಪ್ಪನ ಮಕ್ಕ ನೋಡಿ ಕ್ಷಮಿಸ್ತಾ ಇದ್ದೀನಿ, ಇದೇ ಫಸ್ಟು ಇದೇ ಲಾಸ್ಟು, ಎಲ್ಲರ ಸಂಘನೂ ಬಿಟ್ಟು ನಿನಗೆ ದಾರಿ ತೋರ್ತೀನಿ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ತಂದಲ್ಲಿ ಇರು ಅಂದರು. ಆಯ್ತಮ್ಮ ಅಂದೆ. ಮೂರು ನೀರು ಹಾಕ್ಸು ಅಂದರು. ಮೂರು ನೀರು ಹಾಕಿಸ್ದೆ, ಹಾಕ್ಸೋವರೆಗೂ ಕೇಳಲಿಲ್ಲ. ಹೋದ್ ಇವತ್ತು ತಿಂಗಳಿನಲ್ಲಿ ಮೂರು ನೀರು ಆಯಿತು. ಆಮೇಲೆ ಬಂದು ಕೇಳಿದೆ ಅಮ್ಮನ್ನ, ತಲೆ ಕೆಡ್ಸ್ಕೊಬೇಡ ನಾನಿದ್ದೀನಿ ಅಂತ. ಅವತ್ತಿಂದ ಇಲ್ಲಿವರೆಗೂ ನಮ್ಮ ಮನೆಗೆ ಬರ್ತಾನೆ, ಒಂದು ಟಿ ಟಿ ಗಾಡಿ ಕಂಪ್ನಿ ಗಾಡಿ ಹೋಗ್ತಾ ಇದ್ದಾನೆ, ಅವನೇ ಓಡಿಸ್ಕೊಂಡು ನಾನು ಡ್ರೈವಿಂಗ್ ಬೇಡ ಅಂತ. ಬೇಕಾದಷ್ಟು ಕೆಲಸ ಇದೆ ನಮ್ಮ ಕೈಲಿ ಇದ್ದಾವೆ, ಅವನ ಕೈಲೂ ಕೆಲಸ ಇದೆ, ಫ್ರಿಜ್ ರಿಪೇರಿ ಮಾಡೋ ಕೆಲಸ ಇದೆ, ಅಂಗಡಿ ಕೊಂಡಿದ್ರು ಮಾಡ್ಕೊಂಡು ಕುಂತಿರಪ್ಪ ಅಂದರೆ ಮಾಡಲಿಲ್ಲ, ನಾನು ಗಾಡಿನೇ ಓಡಿಸ್ತೀನಿ ಅಂದ. ನಾವೇನು ತಲೆ ಕೆಡ್ಸ್ಕೊಂಡಿಲ್ಲ, ಸುಮ್ಮನಿದ್ದು. ಅವನೇ ಒಂದು ಗಾಡಿ ಹಿಡ್ಕೊಂಡಿದ್ದಾನೆ, ಒಂದು ಕಂಪ್ನಿಗೆ ಹೋಗ್ತಾ ಇದ್ದಾನೆ. ಸದ್ಯಕ್ಕೆ ಅಷ್ಟು ಕೆಟ್ಟೋಗಿದ್ದವನು ತೊಂಬತ್ತು ಪರ್ಸೆಂಟು ನಮ್ಮ ಕೈಲಿದ್ದಾನೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ ಅಮ್ಮನ ಕೈಲಿದೆ. ಅದು ಇಷ್ಟು ತಂದಿದ್ದವಳು ತತ್ತಳೆ ಅಂತ ನಮ್ಗೆ ಧೈರ್ಯ ಇದೆ, ತರ್ತಾಳೆ ಗ್ಯಾರಂಟಿ. ನಾನು ಬೇಕಾದಷ್ಟು ಹತ್ತು ನಿಮಿಷ ಟೈಮ್ ವೇಸ್ಟ್ ಮಾಡ್ದವನು ದಿನಗಟ್ಟಲೆ ವೇಸ್ಟ್ ಮಾಡ್ಕೊಂಡು ಇಲ್ಲಿ ಬರ್ತೀನಿ. ಆದರೆ ನನ್ನ ಮಗ ಒಳ್ಳೇದಾಗಲಿ ಅಂತ, ಎಲ್ಲರಿಗೂ ಒಳ್ಳೇದಾಗಲಿ. ಅಮ್ಮನ ನಂಬಿ ಒಳ್ಳೇದಾಗತ್ತೆ. ನಂಬಿ ನಂಬಿದವರಿಗೆ ಯಾವತ್ತೂ ಕೈ ಬಿಡಲ್ಲ ಭಗವಂತ. ನಂಬಿದ ಸುಗ್ರೀವನಿಗೆ ರಾಮನಾದ, ನಂಬದಿದ್ದ ವಾಲಿಗೆ ಯಮನೇ ಆದ ಅಂತ ಒಂದು ಇದೆ. ಆದಂತೆ ತಾಯಿನ ಯಾರು ನಂಬ್ತಾರೆ ಅವ್ರಿಗೆ ಕಿಂಚಿತನಾದ್ರೂ ಬಂದು ಒಳ್ಳೇದು ಮಾಡೇ ಮಾಡ್ತಾಳೆ, ತೊ ಖಂಡಿತ ತಪ್ಸಲ್ಲ. ಯಾರು ನಂಬಲ್ವೋ ಅವ್ರಿಗೆ ಮಾಡೋಕ್ಕಾಗೋದಿಲ್ಲ. ಬಾಗ್ಲ ಚಪ್ಪಲಿ ಬಿಟ್ಬಿಟ್ಟು ತಾಯಿ ಜಗನ್ಮಾತೆ ಒಳ್ಳೇದು ಮಾಡಮ್ಮ, ಚಪ್ಪಲಿ ಯಾರೋ ಕತ್ಕೊಂಡೋದ್ರು ನೋಡೋಣ ಅಂತ ಆದರೆ ಖಂಡಿತ ಮಾಡಲ್ಲ. ಬೇಡಬೇಕೆಲ್ಲನೇ, ನಂಬಬೇಕು, ಖಂಡಿತ ಒಳ್ಳೇದಾಗುತ್ತೆ.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ರೇಣುಕಾದೇವಿ ಯಲ್ಲಮ್ಮ ತಾಯಿಯ ಮಹಿಮೆ ಪವಾಡಗಳನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾದೇವಿ ಯಲ್ಲಮ್ಮ ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.